ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ವಾರದ ಕತೆ ಕಿಚ್ಚನ ಜೊತೆ ಎಪಿಸೋಡಲ್ಲಿ ನಾವು ಯಾವಾಗಲೂ ವೆಯ್ಟ್ ಮಾಡೋದು ನಮ್ಮ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗುತ್ತೆ, ಈ ಸರಿ ನಮ್ಮ ಕಿಚ್ಚನ ಚಪ್ಪಾಳೆನ ತಗೊಳ್ಳುವಂತಹ ಅದೃಷ್ಟವಂತ ಕಂಟೆಸ್ಟೆಂಟ್ ಯಾರು ಅಂತ ತುಂಬ ವೆಯ್ಟ್ ಮಾಡ್ತಾ ಇರ್ತೀವಿ. ಅದು ಕಿಚ್ಚನ ಚಪ್ಪಾಳೆ ಅನ್ನೋದು ನಿಜವಾಗ್ಲೂ ಕೂಡ ಒಂದು ಮೆಡಲ್ ಇದ್ದಂಗೆ, ಒಂದು ಏನೋ ಒಂದು ಟ್ರೋಫಿ ವಿನ್ ಆದಂಗೆ. ಪ್ರತಿ ಕಂಟೆಸ್ಟೆಂಟು ಕೂಡ ಒಂದು ಸರಿನಾದ್ರೂ ನನಗೆ ಕಿಚ್ಚನ ಚಪ್ಪಾಳೆ ಸಿಗಲಿ ಅಂತೇಳಿ ವೆಯ್ಟ್ ಮಾಡ್ತಾ ಇರ್ತಾರೆ. ಈ ಸರಿ ನನಗೆ ಕಿಚ್ಚನ ಚಪ್ಪಾಳೆ ರಕ್ಷಿತನ್ಗೆ ಕೊಡಬೇಕು ಅಂತ ಹೇಳ್ತೀನಿ. ನಾನು ನಿಜವಾಗ್ಲೂ ಸುದೀಪ್ ಸರ್ ಅವ್ರಿಗೆ ಈ ವಿಡಿಯೋನ ಟ್ಯಾಗ್ ಮಾಡ್ತೀನಿ. ಸರ್, ನಿಜವಾಗ್ಲೂ ರಕ್ಷಿತಾ ಕಿಚ್ಚನ ಚಪ್ಪಾಳೆಗೆ ಈ ವಾರ ತುಂಬಾ ಬೆಸ್ಟ್ ಆಪ್ಷನ್ ಅಂತ ನಾನು ಹೇಳ್ತೀನಿ. ಕಾರಣ ಇಷ್ಟೇ, ಸ್ಯಾಟರ್ಡೆ ಎಪಿಸೋಡು ಸಂಡೇ ಎಪಿಸೋಡು ನೀವೆಲ್ಲರೂ ನೋಡಿರ್ತೀರ. ಹೋದ ವಾರದಲ್ಲಿ ಎಷ್ಟೆಲ್ಲ ಸುದೀಪ್ ಸರ್ ಅವರು ಬೈದರು ರಕ್ಷಿತನ್ನ, ಆದರೂ ಕೂಡ ಅವಳು ಯಾವುದನ್ನು ಮನಸ್ಸಲ್ಲಿ ಇಟ್ಕೊಂಡಂಗೆ ಅದನ್ನೇ ನೆನೆಸ್ಕೊಂಡು ಅಳ್ದಂಗೆ ಅವಳು ಒಂದೇ ಒಂದು ಮಾತಲ್ಲಿ ಮುಗಿಸಿದ್ಲು. ಹೌದು, ನಾನು ತಪ್ಪಿದೆ, ಅದಕ್ಕೆ ಸುದೀಪ್ ಸರ್ ಅವರು ನನಗೆ ಬೈದಿದ್ದಾರೆ, ಓಕೆ, ನಾನು ರಘು ಅವ್ರನ್ನ ನಾಮಿನೇಟ್ ಮಾಡೋದ್ರಲ್ಲಿ ಎಲ್ಲೋ ನಾನು ಅವ್ರನ್ನ ನಾಮಿನೇಟ್ನ ಮಾಡೋ ಒಂದು ಬರೋದಲ್ಲಿ ಆಯಿತಾ, ನಾನೇನೋ ತಪ್ಪು ನಿರ್ಧಾರ ತಗೊಂಡೇನೋ, ರಘು ಅವ್ರನ್ನ ನಾಮಿನೇಟ್ ಮಾಡಿ ತಪ್ಪೇನೋ ಅನ್ನೋದನ್ನು ಅವಳೇ ಅರ್ಥಕೊಂಡು ಆ ವಿಷಯನ ಅಲ್ಲಿಗೆ ಬಿಟ್ಟು ರಘು ಅವರು ರಕ್ಷಿತನ್ನ ನೇರವಾಗಿ ನಾಮಿನೇಟ್ ಮಾಡಿದ್ರು ಕೂಡ ಅದನ್ನೂ ಕೂಡ ಮನ್ಸಿಗೆ ತಗೊಂಡಂಗೆ it's okay ಬಿಡಿ ಸರ್, ನನಗೇನು ಪರವಾಗಿಲ್ಲ, ನನಗೆ ತಪ್ಪಿದೆ, ನೀವು ಮಾಡಿದ್ರೆ ಬಿಡಿ, ಅದು ಆ ವಿಷಯನೂ ಕೂಡ ಅಲ್ಲೇ ಮರ್ತೋಗಿ ಮಂಡೆಯಿಂದ ಸೋಮವಾರದಿಂದ ಶುಕ್ರವಾರದ ತನಕ ಯಾರ್ಯಾರೆಲ್ಲ ಎಪಿಸೋಡ್ ನೋಡಿದ್ದೀರಾ ಆಯಿತಾ, ಈ ವಾರ ಎಪಿಸೋಡ್ ನೀವೆಲ್ಲರೂ ನೋಡಿರ್ತೀರಾ ನಂಗೆ ಗೊತ್ತು. ಸೋಮವಾರದಿಂದ ಶುಕ್ರವಾರ ತನಕ ರಕ್ಷಿತಾ ತುಂಬ ಹಾರ್ಡ್ ವರ್ಕ್ ಮಾಡಿದಾಳೆ. ಮನೆ ಕೆಲಸ ಆಗಿರ್ಬೋದು, ಅಡುಗೆ ಮಾಡೋದಾಗಿರ್ಬೋದು, ಅದ್ರ ಜೊತೆಗೆ ಗೇಮು ಅಂತ ಬಂದಾಗ ಆಯಿತಾ, ಗಿಲ್ಲಿ ನಟ ರಕ್ಷಿತನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದ್ರೂ ಕೂಡ ಅಶ್ವಿನಿ ಗೌಡ ಅವರು ರಕ್ಷಿತಾ ನಮ್ಮ ಟೀಮಿಗೆ ಬಂದು ಆಡ್ತೀಯಾ ಅಂದ ತಕ್ಷಣವೇ ಆಯಿತು ಮೇಡಮ್ ನಾನು ಬಂದು ಆಡ್ತೀನಿ ಅಂತೇಳಿ ಆಯಿತಾ, ಅಶ್ವಿನಿ ಗೌಡ ಅವರಿಗೆ ಏನೂ ಕೂಡ ಒಂದು ಮಾತು ತಿರುಗಿಸಿ ಮಾತಾಡ್ದಂಗೆ ಸೂಪರಾಗಿ ಗೇಮ್ ಆಡಿದ್ಲು. ಗೇಮ್ ಆಡಿ ಆಯಿತಾ ಎರಡು ಗೇಮ್ ಕೂಡ ವಿನ್ ಆದರು. ಅದಾದ ನಂತರ ಗಿಲ್ಲಿ ನಟ ಮತ್ತು ಅಶ್ವಿನಿ ಗೌಡ ಟೀಮಲ್ಲಿದ್ದಂಥ ರಕ್ಷಿತನ ನಮ್ಮ ಟೀಮಿಗೆ ಬಂದು ಆಡ್ತೀಯಾ ಅಂತಂದರೆ ಹೋಗಿ ಗಿಲ್ಲಿ ಟೀಮಲ್ಲೂ ಆಡಿದ್ಲು, ಗಿಲ್ಲಿ ಟೀಮ್ ಕೂಡ ವಿನ್ ಆಯಿತು. ಅದಲ್ಲದೆ ಅವಳು ಆಯಿತಾ ರಘು ಅವ್ರಿಗೆ ಬುದ್ಧಿ ಹೇಳಿದ್ದಿರ್ಬೋದಿತ್ತು ಅಶ್ವಿನಿ ಗೌಡ ವಿಷಯದಲ್ಲಿ, ಅದೇ ರೀತಿ ಅಶ್ವಿನಿ ಗೌಡ ವಿಷಯದಲ್ಲಿ ಗಿಲ್ಲಿ ನಟನಿಗೆ ಬುದ್ಧಿ ಹೇಳಿದ್ದಿರ್ಬೋದಿತ್ತು, ಅದೇ ರೀತಿ ಧ್ರುವಂತ್ ಅವ್ರ ಹತ್ರ ಹೋಗಿ ಸಾರಿ ಕೇಳಿದ್ದಿರ್ಬೋದು, ಅದೇ ರೀತಿ ಎಲ್ಲ ಕಂಟೆಸ್ಟೆಂಟ್ ಜೊತೆ ಮಿಂಗಲ್ ಆಗಿದ್ದಿರ್ಬೋದು. ಅಂದರೆ ಇಡೀ ವೀಕು ಆಯಿತಾ ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾಳೆ ರಕ್ಷಿತಾ. ಅದು ಗೇಮ್ ಪರವಾಗಿರ್ಬೋದು, ಮನೆಯಲ್ಲಿ ಅಂದರೆ ಬಿಗ್ ಬಾಸ್ ಮನೆಯ ಕೆಲಸದಲ್ಲಾಗಿರ್ಬೋದು, ಯಾವುದೇ ಒಂದು ವಿಷಯದಲ್ಲಿ ತುಂಬ ಆಯಿತಾ ಎಂತ ಹೇಳ್ತಾರಲ್ಲ, ಈ ವೀಕು ಬೆಸ್ಟ್ ಕೊಟ್ಟಿದ್ದಾಳೆ. ಹಾಗಾಗಿ ರಕ್ಷಿತನಿಗೆ ಈ ವೀಕು ಕಿಚ್ಚನ ಚಪ್ಪಾಳೆ ಸಿಗಬೇಕು ಅನ್ನೋದು ನನ್ನ ಆಸೆ. ಯಾಕೆ ಅಂತಂದರೆ ಒಬ್ಬ ಆನೆಸ್ಟ್ ಕಂಟೆಸ್ಟೆಂಟು ಏನನ್ನೂ ಎಕ್ಸ್ಪೆಕ್ಟ್ ಮಾಡ್ದಂಗೆ ಎಲ್ಲರ ಜೊತೆಗೂ ಮಿಂಗಲ್ ಆಗಿ ಸೂಪರಾಗಿ ಗೇಮ್ ಆಡ್ತಿರುವಂಥ ರಕ್ಷಿತನಿಗೆ ಈ ವಾರ ಕಿಚ್ಚನ ಚಪ್ಪಾಳೆ ಸಿಕ್ಕಿದ್ದೆ ಆದರೆ ನಿಜವಾಗ್ಲೂ ನನಗಂತೂ ತುಂಬ ಖುಷಿಯಾಗುತ್ತೆ. ಸುದೀಪ್ ಸರ್, ನಾನು ಒಂದೇ ಹೇಳೋದು ನಿಮಗೆ, ಆಯಿತಾ? ಓಕೆ, ರಕ್ಷಿತನಿಗೆ ನೀವು ಬೈದ್ರಿ ಅಂತ ಇಲ್ಲ, ರಕ್ಷಿತನಿಗೆ ನೀವು ಅಷ್ಟು ಜೋರಾಗಿ ಕೂಗಾಡಿದ್ರಿ ಅಂತ ಎಲ್ಲೂ ಕೂಡ ರಕ್ಷಿತಾ ಒಂದು ಮಾತು ಕೂಡ ಮಾತಾಡಲಿಲ್ಲ. ಯಾಕೆ ಸುದೀಪ್ ಸರ್ ಅವರು ನನಗೆ ಈ ಥರ ಬೈದರು ಅಂತೇಳಿ ಒಂದು ಕಡೆ ಕೂಡ ಅವಳು ಮಾತಾಡಲಿಲ್ಲ. ಯಾರ ಹತ್ರನೂ ಕೂಡ ಸ್ಯಾಟರ್ಡೆ ಎಪಿಸೋಡಲ್ಲಿ ನಡೆದಿದ್ದನ್ನು ಎಲ್ಲೂ ಕೂಡ ಡಿಸ್ಕಸ್ ಮಾಡಲಿಲ್ಲ. ಬೇರೆ ಯಾರಾಗಿದ್ದರೂ ಕೂಡ ಡಿಸ್ಕಸ್ ಮಾಡಿರೋರು, ಬಟ್ಟು ರಕ್ಷಿತಾ ಡಿಸ್ಕಸ್ಸೇ ಮಾಡಲಿಲ್ಲ. ಓಕೆ, ನಂದೇನೋ ತಪ್ಪಿದೆ ಸರ್, ಬೈದಿದ್ದಾರೆ ಅಂತೇಳಿ ನಿಮ್ಮ ಮೇಲೆ ತುಂಬ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾಳೆ ರಕ್ಷಿತಾ. ಸುದೀಪ್ ಸರ್ ಅವರೇ, ನಾನು ಒಂದೇ ಕೇಳೋದು ಏನು ಗೊತ್ತಾ, ರಕ್ಷಿತನಿಗೆ ಆಯಿತಾ ಮಾತನಾಡೋಕ್ಕೆ ಬರದೇ ಇರ್ಬೋದು, ಬಟ್ ನಿಮ್ಮ ಬಗ್ಗೆ ತುಂಬ ರೆಸ್ಪೆಕ್ಟ್ ಇಟ್ಕೊಂಡಿದ್ದಾಳೆ. ಈ ವಾರ ನನಗಂತೂ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಸಿಕ್ಕಿದರೆ ತುಂಬ ತುಂಬ ಖುಷಿಯಾಗುತ್ತೆ. ನಾನು ರಕ್ಷಿತನಿಗೆ ಸಪೋರ್ಟ್ ಮಾಡ್ತಿದ್ದೀನಿ, ಹಂಗಾಗಿ ರಕ್ಷಿತನಿಗೆ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅಂತ ನಾನು ಹೇಳ್ತಾ ಇಲ್ಲ. ಆನೆಸ್ಟಾಗಿ ಈ ವೀಕು ರಕ್ಷಿತಾ ತುಂಬ ಮೆಚುರಿಟಿಯಿಂದ ವರ್ತಿಸಿದ್ದಾಳೆ. ಎಲ್ಲ ಕಡೆ ಅವಳು ಮೆಚುರಿಟಿ ತೋರಿಸಿದ್ದಾಳೆ. ಮತ್ತು ಅವಳು ಎಲ್ಲೆಲ್ಲಿ ಸ್ಟ್ಯಾಂಡ್ ತೊಗೋಬೇಕು ಅಲ್ಲಲ್ಲಿ ಸ್ಟ್ಯಾಂಡ್ ತಗೊಂಡಿದ್ದಾಳೆ. ಗಿಲ್ಲಿಗೆ ಕಳಪೆ ಅಂತ ಕೊಟ್ಟಂತಹ ಸಮಯದಲ್ಲೂ ಕೂಡ ಹೇಳ್ತಾಳೆ ರಕ್ಷಿತಾ ಏನಂತ ಅಂತಂದರೆ, ಗಿಲ್ಲಿಯವರು ಸ್ವಲ್ಪ ತಪ್ಪಾಗಿ ಮಾತನಾಡಿದ್ರು, ಅದು ಮಾತನಾಡಬಾರ್ದಿತ್ತು, ಅದು ತಪ್ಪಾಯ್ತು, ಹಾಗಾಗಿ ನಾನು ಗಿಲ್ಲಿ ನಟನ ಕಳಪೆ ಕೊಡ್ತೀನಿ ಅಂತಲೂ ಕೂಡ ಹೇಳಿದ್ದಾಳೆ. ಅಂದರೆ ರಕ್ಷಿತಾ ಗಿಲ್ಲಿ ನಟನ್ನ ತಿದ್ದುವಂಥ ಕೆಲಸ ಕೂಡ ಮಾಡಿದ್ದಾಳೆ. ಅದೇ ರೀತಿ ರಘು ಅವ್ರ ಜೊತೆ ಎಷ್ಟೇ ಮನಸ್ತಾಪ ಇದ್ರೂ ರಘು ಅವರಿಂದ ದೂರ ಆಗದೇನೆ ರಘು ಅವ್ರ ಜೊತೆನೇ ಇದ್ಕೊಂಡು ಆಯಿತಾ ಈ ವೀಕ್ ಫುಲ್ ಟ್ರಾವೆಲ್ ಆಗಿದ್ದಾಳೆ. ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಮಧ್ಯೆ ಎಷ್ಟೇ ಭಿನ್ನಾಭಿಪ್ರಾಯ ಇದ್ರೂ ಕೂಡ ಗೇಮು ಅಂತ ಬಂದಾಗ ಅಶ್ವಿನಿ ಗೌಡ ಅವರಿಗೆ ಇಡೀ ವೀಕು ಸಪೋರ್ಟ್ ಮಾಡಿದ್ದಾಳೆ. ಅದಕ್ಕಾಗಿ ನಾನು ಹೇಳೋದು ರಕ್ಷಿತಾ ನಿಜವಾಗ್ಲೂ ಬೆಸ್ಟು. ಈ ವಾರದ ಕಿಚ್ಚನ ಚಪ್ಪಾಳೆ ರಕ್ಷಿತನಿಗೆ ಸಿಗಬೇಕು ಅಂತ ನನ್ನ ಅನಿಸಿಕೆ. ನಿಮಗೂ ಆಗ ಅನಿಸ್ತಾ ಇದ್ದರೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.